ನವಲಗುಂದ ನಗರದ ಕುರುಬರ ಓಣಿಯ ಬೀರಲಿಂಗೇಶ್ವರ ದೇವಸ್ಥಾನದ ಹದಿಮೂರನೇ ವರ್ಷದ ಜಾತ್ರಾ ಮಹೋತ್ಸವದ ಅಂಗವಾಗಿ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಬೆಳಗ್ಗೆ ಬೀರಲಿಂಗೇಶ್ವರ ಮೂರ್ತಿಗೆ ಅಭಿಷೇಕ ಹಾಗೂ ಬಿಲ್ವಾರ್ಚನೆ ಕಾರ್ಯಕ್ರಮ ಸಂಜೀವ ಹಿರೇಮಠ ನೇತೃತ್ವದಲ್ಲಿ ನಡೆಯಿತು. ನಂತರ ಬೀರಲಿಂಗೇಶ್ವರನ ಪಲ್ಲಕ್ಕಿ ಉತ್ಸವಕ್ಕೆ ಅಜಾತ ನಾಗಲಿಂಗ ಮಠದ ವೀರೇಂದ್ರ ಶ್ರೀಗಳು ಚಾಲನೆ ಕೊಟ್ಟರು. ಮೆರವಣಿಗೆಯಲ್ಲಿ ವಿವಿಧ ಗ್ರಾಮಗಳ ಐದು ಪಲ್ಲಕ್ಕಿಗಳು ಸೇರಿದ್ವು. ಪರಸ್ಥಳದಿಂದ ಐದಕ್ಕೂ ಹೆಚ್ಚು ಡೊಳ್ಳಿನ ಮೇಳಗಳೊಂದಿಗೆ ಬೀರಪ್ಪನಿಗೆ ಚವರ ಬೀಸುತ್ತಾ ಯುವಕರು, ಗುರು ಹಿರಿಯರು ಏಳು ಕೋಟಿ ಏಳು ಕೋಟಿಗೆ ಜಯಘೋಷ ಹಾಕ್ತಾ, ನೊಸಲಿಗೆ ಭಂಡಾರ ಹಚ್ಚುತ್ತಾ ಎರಚುತ್ತಾ ಭಂಡಾರದಲ್ಲಿ ಮಿಂದೆದ್ರು. ಸುಮಂಗಲಿಯರು ಆರತಿ ಹಿಡಿದು ನಗರದ ಬೀದಿಗಳಲ್ಲಿ ಮೆರವಣಿಗೆನ ವೈಭವದಿಂದ ಹೊರಟು ನೀಲಮ್ಮ ಕೆರೆಯಲ್ಲಿ ಮುತ್ತೈದೆಯರಿಂದ ಹೋಳಿ ಪೂಜೆ ಜರುಗಿತು. ನಂತರ ವಿಧಿವಿಧಾನದಂತೆ ಮರಳಿ ದೇವಸ್ಥಾನಕ್ಕೆ ಹೊರಟು ಮಹಾಪೂಜೆಯೊಂದಿಗೆ ಬೀರಪ್ಪ ಮೂರ್ತಿಯನ್ನ ಗರ್ಭಗುಡಿಯಲ್ಲಿ ಕುಳ್ಳಿರಿಸಲಾಯಿತು. ನಂತರ ಅನ್ನಪ್ರಸಾದ ನಡೆಯಿತು. ಈ ಭವ್ಯ ಕಾರ್ಯಕ್ರಮದಲ್ಲಿ ದ್ಯಾಮಣ್ಣ ಮೂಗನೂರ, ಶಿವಾನಂದ ಕೊಳಲಿನ, ಬೀರಪ್ಪ ಕೊಳಲಿನ, ಮಾಳಪ್ಪ ಮುಲಿಮನಿ, ಹನುಮಂತಪ್ಪ ಬಂಡಿವಾಡ, ಕಳ್ಳಪ್ಪ ಮುಳ್ಳೂರ, ಯಲ್ಲಪ್ಪ ದಾಡಿಬಾವಿ, ಶಿವಪ್ಪ ಬಂಡಿವಾಡ, ಲಕ್ಷ್ಮಣ ಮೂಲಿಮನಿ, ಸಿದ್ದಪ್ಪ ಕೊಳಲಿನ, ದ್ಯಾಮಣ್ಣ ಪೂಜಾರಿ, ರವಿ ಬೆಂಡಿಗೇರಿ, ಸಿದ್ದು ಬಸಾಪುರ, ಬಸವರಾಜ ಕೊಳಲಿನ, ರಾಜಕುಮಾರ ಬಸಾಪುರ ಸೇರಿದಂತೆ ಪಟ್ಟಣದ ಹಾಗೂ ತಾಲೂಕಿನ ಸಕಲ ಸದ್ಭಕ್ತರು, ಗುರು ಹಿರಿಯರು, ಯುವಕರು, ಮಹಿಳೆಯರು ಹಾಜರಿದ್ದರು. Rajyasabha Shirakola, N K S T V four, Navalgund.